ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ Amrit Sheep And Goat Farmನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನೋಡಿ ಸ್ನೇಹಿತರೆ, ನಿನ್ನೆ ದಿನ ನಾನು ನಿಮಗೊಂದು ವಿಡಿಯೋನ ಅಪ್ಲೋಡ್ ಮಾಡಿ ತೋರಿಸಿದ್ದೆ. ಸೊ ಮರಿಗಳಿಗೆ ಸಿಕ್ಕಾಪಟ್ಟೆ ಬೇದಿ ಆಗ್ತಿದೆ, ಕೆಲವೊಂದು ಮರಿಗಳಿಗೆ ಕಣ್ಣ ಅಂಚಿನಲ್ಲಿ ನೀರು ಬರುತ್ತೆ, ಮತ್ತು ಕೆಲವೊಂದು ಮರಿಗಳ ಕಣ್ಣು ಅಂದರೆ ಒಂಥರ ಪಿಂಕ್ ಕಲರ್ಗೆ ತಿರುಗುತ್ತೆ, ಬಾಯಲ್ಲಿ ನೊರೆ ಥರ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಿದೆ, ವಿಪರೀತ ಬೇದಿ ಆಗ್ತಿದೆ. ಸೊ ತುಂಬ ಜನ ಮರಿ ತಗೊಂಡವರು ತುಂಬಾ ಲಾಸಲ್ಲಿದ್ದಾರೆ, ತುಂಬ ಜನ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸೊ ಈ ಥರ ಆಗಿರೋ ಕಾರಣಕ್ಕೆ ಯಾರೋ ಮರಿಗಳನ್ನ ದಯವಿಟ್ಟು ಸ್ವಲ್ಪ ನಿಧಾನಗತಿಯಲ್ಲಿ ಮರಿಗಳನ್ನ ತಗೊಂಡ್ರೆ ಬೆಸ್ಟು ಅಂತ ನಾನು ನಿನ್ನೆ ದಿನ ವಿಡಿಯೋ ಮಾಡಿ ಹಾಕಿದ್ದೆ. ಅದಕ್ಕಿಂತ ಮುಂಚೆನೂ ನಂಗೆ ಸಿಕ್ಕಾಪಟ್ಟೆ ಫೋನ್ ಕಾಲ್ಗಳು ಬರ್ತಿತ್ತು. ನಾನು ಕೆಲವೊಂದು ಕಾಲ್ಗಳನ್ನ ಅಟೆಂಡ್ ಮಾಡ್ತೀನಿ, ಇನ್ನು ಕೆಲವೊಂದು ಕಾಲ್ಗಳನ್ನ ಅಟೆಂಡ್ ಮಾಡೋಕ್ಕಾಗೋಲ್ಲ. ಸೊ ನಾನು ಸ್ವಲ್ಪ ಜಾಸ್ತಿ ಬ್ಯುಸಿ ಇರ್ತೀನಿ ನನ್ನ ಮರಿಗಳ ವ್ಯವಹಾರದಲ್ಲಿ. ಬಟ್ ಈಗೇನೋ ಸ್ವಲ್ಪ ಬೇರೆ ಕಾರಣಾಂತರಗಳಿಂದ ಬ್ಯುಸಿ ಇದ್ದೀನಿ, ಹಾಗಾಗಿ ಫೋನ್ಗಳನ್ನ ಅಟೆಂಡ್ ಮಾಡೋಕ್ಕಾಗಿಲ್ಲ. ದಯವಿಟ್ಟು ಕ್ಷಮಿಸಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನ್ನ ವಾಟ್ಸಪ್ಪಲ್ಲಿ ನೀವು ನನಗೆ ನಿಮ್ಮ ಮರಿಗಳಿಗಾಗಿರೋ ಪ್ರಾಬ್ಲಮನ್ನು ಶೇರ್ ಮಾಡ್ಕೊಳ್ಳಿ. ನಾನು ನಿಮಗೆ ಅದಕ್ಕೆ ಸ ನನ್ನ ಕೈಲಾದಷ್ಟು ನಾನು ಯಾವ ಥರ ಮೆಡಿಸನನ್ನು ಕೊಡಬೇಕು ಅಂತ ಹೇಳಿಕೊಡ್ತೀನಿ. ಸೊ ಇದು ಮ್ಯಾಟ್ರ್ ಬಂದುಬಿಟ್ಟು ವಿಷಯ ಏನೇ ಇರಲಿ, ತುಂಬ ಜನ ತುಂಬ ಮರಿಗಳನ್ನ ತೊಗೊಂಡಿದ್ದೀರಾ. ನಿನ್ನೆಯಿಂದ ವಿಪರೀತ ಫೋನ್ ಕಾಲ್ಗಳು ನನಗೆ ಬರ್ತಾ ಇದೆ. ಸೊ ಅದೆಲ್ಲರೂ ಬಂದುಬಿಟ್ಟು ಈ ಥರ ಸರ್ ನಮಗೆ ಮರಿಗಳಿಗೆ ಬೇದಿ ಆಗ್ತಿದೆ, ಮರಿಗಳು ತುಂಬಾ ಉಜ್ಕೋತಿದೆ ಅಂತ ನನಗೆ ಫೋನ್ ಮಾಡ್ತಿರೋ ಸಂಖ್ಯೆ ಜಾಸ್ತಿ ಆಗಿದೆ. ಇನ್ನು ಕೆಲವರು ಯಾರೋ ಒಬ್ಬರು ಹೀಗೆ ಫೋನ್ ಮಾಡಿ, ಸರ್ ನನ್ನ ಹತ್ರ ಮರಿಗಳಿಗೆ ಕಣ್ಣಲ್ಲಿ ನೀರು ಈ ಥರ ನೀರು ಬರ್ತಾ ಇದೆ, ಏನು ಮಾಡಬೇಕು, ಮರಿಗಳಿಗೆ ಕಣ್ಣಲ್ಲಿ ನೀರು ನಿಲ್ತಾ ಇಲ್ಲ. ಸೊ ಕೆಲವೊಂದು ಮರಿಗಳು ತುಂಬಾ ಕೂದಲು ಅಂದರೆ ಈ ಥರ ಉಣ್ಣೆ ಉಚ್ಕೊಳ್ತಿದೆ, ಕೂದಲೆಲ್ಲ ಉದುರ್ತಾ ಇದೆ, ಮರಿಗಳು ಒಂಥರ ಬಡ್ಕ ಬಡ್ಕ ಆಗ್ತಿದೆ. ಮೊನ್ನೆ ತೊಗೊಂಡು ಬಂದ್ಬಿಟ್ಟು ಒಂದು ಟ್ವೆಂಟಿ ಟೂ ಡೇಸ್ ಆಗಿದೆ, ಅಮೀನ್ಗಢ ಸಂತೆಯಲ್ಲೇ ತೊಗೊಂಡು ಬಂದಿರೋದು. ಸೊ ಅವತ್ತು ತರೋ ಟೈಮಲ್ಲಿ ಮರಿಗಳಿಗೆ ಏನೂ ಇರಲಿಲ್ಲ, ಚೆನ್ನಾಗೇ ಇತ್ತು ಮರಿಗಳು, ಬಂದಾದ್ಮೇಲೆ ಈ ಥರ ಆಗಿದೆ ಅಂತ ಹೇಳಿದರು. ಬಟ್ ನಾನು ಅವರಿಗೆ ಕ್ವಶನ್ ಮಾಡಿದೆ, ಏನೆಲ್ಲ ಅವಕ್ಕೆ ಈ ಥರ ಟ್ರೀಟ್ಮೆಂಟ್ ಮಾಡ್ತಿದ್ದೀರಾ, ಏನೆಲ್ಲ ತಿನ್ನಿಸ್ತಿದ್ದೀರಾ ಅಂದಮೇಲೆ ಅವರು ನಾವು ಹಸಿರು ಮೇವನ್ನು ಹಾಕ್ತಿದ್ದೀವಿ, ನಮ್ಮ ಹತ್ರ ಹಸಿರು ಮೇವು ಬಿಟ್ಟರೆ ಏನೂ ಇಲ್ಲ ಅಂತ ಹೇಳಿಬಿಟ್ರು. ಬಟ್ ಅದು ಪ್ರಾಬ್ಲಮ್ ಕೂಡ ಹಸಿರು ಮೇವಿಂದನೂ ಆಗಿರುತ್ತೆ. ಸೊ ಕ್ಲೈಮೇಟ್ ತುಂಬಾ ಕೆಟ್ಟದಾಗಿದೆ ಅಂತ ನಿಮ್ಮ ಮೊನ್ನೆಯಿಂದನೇ ಬಡ್ಕೋತಾ ಇದ್ದೀನಿ. ಸೊ ದಯವಿಟ್ಟು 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 ನಿಮ್ಮ ಹತ್ರ ಅಥವಾ ನಿಮ್ಮ ರಿಲೇಟಿವ್ ಹತ್ರ ಮರಿಗಳೇನಾದರೂ ಇದ್ದರೆ ಅಥವಾ ಮರಿಗಳನ್ನ ತಗೋಬೇಕು ಅನ್ಕೊಂಡ್ರೆ ತುಂಬಾ ಅಲರ್ಟ್ ಆಗಿರಿ. ಯಾಕಂದರೆ ನೀವು ಅನ್ಕೊಂಡಷ್ಟು ವಾತಾವರಣ ಸರಿ ಇಲ್ಲ. ಸೊ ಇದನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ, ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ಕಡೆ ಮಳೆ ಆಗ್ತಿದೆ. ಸೊ ಈ ಥರ ಮಳೆ ಆದಂಥ ಟೈಮಲ್ಲಿ ಹಸಿರು ಮೇವನ್ನು ಹಾಕಿದಾಗ ಈ ಥರ ಮರಿ ನೋಡ್ಬೋದು ನೀವು, ಮರಿಗಳಲ್ಲಿ ಹಸಿರು ಮೇವನ್ನು ತೀತಿದೆ. ಸೊ ಈ ಥರ ಮರಿಗಳು ಹಸಿರು ಮೇವನ್ನು ತಿಂದಿದ್ರೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಬಟ್ ಇಲ್ಲಿ ಹಸಿರು ಮೇವನ್ನು ಹಾಕಿದ್ದಾರೆ ಸರ್, ನಿಮ್ಮದೇ ಮರಿ ಅಂತ ನೀವು ನಾನು ಕೇಳ್ಬೋದು. ಇಲ್ಲಿರುವಂಥ ಯಾವುದೇ ಮರಿಗಳು ನಂದಲ್ಲ. ಸೊ ನನ್ನ ಹತ್ರ ಇರೋ ಮರಿಗಳಿಗೆ ನಾನು ಯಾವತ್ತೂ ಹಸಿರು ಮೇವನ್ನು ಹಾಕೋದಿಲ್ಲ. ದಯವಿಟ್ಟು ನೀವು ಕೂಡ ಹಸಿರು ಮೇವನ್ನು ಸದ್ಯಕ್ಕೆ ಹಾಕಬೇಡಿ, ಬೇಸಿಗೆ ಟೈಮಲ್ಲಿ ಹಾಕೊಳ್ಳಿ. ಮ್ಯಾಟ್ರು ಅದೇನೇ ಇರಲಿ ಆ ಟೈಮಲ್ಲಿ ಹೆಚ್ಚು ಕಡಿಮೆ ಹಾಕಿದ್ರೆ ನಡೀತೈತಿ. ಅದು ಬಿಟ್ಟು ನೀವು ಪ್ರತಿನಿತ್ಯ ನೀವು ಹಸಿರು ಮೇವಲ್ಲೇ ಕೂತ್ಕೊಂಡ್ರೆ ನಿಮ್ಮ ಮರಿಗಳು ಬೇದಿ ಮಾತ್ರ ನಿಲ್ಲೋದಿಲ್ಲ. ಜೊತೆ ಜೊತೆಗೆ ಮರಿಗಳಿಗೆ ಬೇದಿ ಆಗ್ತಿದ್ರೆ ದಯವಿಟ್ಟು ಸ್ವಲ್ಪ ಕಾಳಿನ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮ ಹತ್ತಿರದ ಮೆಡಿಕಲ್ ಶಾಪಿಗೆ ಹೋಗ್ಬಿಟ್ಟು ನೀವೇ ಸ್ವತಃ ಮೆಡಿಸಿನ್ಗಳನ್ನ ತಗೊಂಡು ಬಂದು ನೀವು ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ. ಅದು ಬಿಟ್ಟು ನೀವು ಡಾಕ್ಟರ್ನ ನಂಬ್ಕೊಂಡು ಕೂತ್ಕೊಂಡ್ರೆ ನಿಮಗೆ ಇಮಿಡಿಯೇಟ್ಲಿ ಬರೋದಿಲ್ಲ, ಅವ್ರಿಗೂ ತುಂಬ ಕೆಲಸ ಇರುತ್ತೆ. ಸೊ ಹಾಗಾಗಿ ನೀವೇ ನಿಮಗೆ ಪ್ರಾಬ್ಲಮ್ ಆದಂಥ ತಕ್ಷಣದಲ್ಲಿ ನೀವೇ ಹೋಗಿ ಮೆಡಿಸಿನ್ ತೊಗೊಂಡು ಬಂದು ಮರಿಗಳಿಗೆ ಅವಕ್ಕೆ ಸಂಬಂಧಪಟ್ಟಂಥ ವ್ಯಾಕ್ಸಿನೇಷನ್ನು, ಇಂಜೆಕ್ಷನ್ನು, ಈ ಥರ ಡಿವಾರ್ಮಿಂಗ್ ಎಲ್ಲದನ್ನು ನೀವು ಮಾಡ್ಕೊಂಡಿರ್ತೀರ. ಸೊ ಹಾಗಾಗಿ ಈ ಥರ ಬಂದಂಥ ರೋಗಗಳಿಗೆ ನೀವೇ ಡಾಕ್ಟರ್ ಆಗಿ ನಿಮ್ಮ ನಿಮ್ಮ ಫಾರ್ಮಲ್ಲಿರೋ ಮರಿಗಳನ್ನ ನೀವೇ ನಿಭಾಯಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ದಯವಿಟ್ಟು ಸರ್, ನಾನು ನಿನ್ನೆ ದಿನ ಸುಮಾರು ಜನ ಫೋನ್ ಮಾಡಿ ಕೆಲವೊಬ್ಬರು ಮರಿಗಳನ್ನ ಕೊಡಿ ಅಂತ ಕೇಳಿದ್ದೀರಾ. ದಯವಿಟ್ಟು ದಯವಿಟ್ಟು ನಾನು ಇನ್ನೂ ಒಂದು ಸುಮಾರು ಒಂದು ಇಪ್ಪತ್ತರಿಂದ ಒಂದು ತಿಂಗಳ ತನಕ ಮರಿ ಇಪ್ಪತ್ತು ದಿನ ಹೆಚ್ಚು ಕಡಿಮೆ ಅಂದ್ಕೊಂಡು ಕೂಡ ಇನ್ನೂ ಒಂದು ತಿಂಗಳ ತನಕ ನನ್ನ ಮರಿಗಳನ್ನ ಕೊಡೋದಿಲ್ಲ. ಯಾಕಂದರೆ ಮರಿಗಳು ಕೊಟ್ಟಾದ್ಮೇಲೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಯಾರೂ ಕೂಡ ಮರಿಗಳನ್ನ ತಗೊಳ್ಳೋದಕ್ಕೆ ಬಂದರೂ ಕೂಡ ದಯವಿಟ್ಟು ಯೋಚನೆ ಮಾಡಿಕೊಂಡು ಮರಿಗಳನ್ನ ಒಂದ್ಸಾರಿ ನೋಡ್ಕೊಂಡು ತಗೊಳ್ಳಿ. ಬಟ್ ತಗೊಂಡಾದ್ಮೇಲೂ ಕೂಡ ಈ ಥರ ವಾತಾವರಣ ಸೃಷ್ಟಿಯಾಗಿ ನಿಮ್ಮ ಮರಿಗಳಿಗೆ ಏನಾದರೂ ಹಾನಿ ಆಗಿಬಿಟ್ರೆ ಅದಕ್ಕೆ ಯಾರೋ ಜವಾಬ್ದಾರಿ ಇರೋದಿಲ್ಲ. ಸೊ ದಯವಿಟ್ಟು ಅರ್ಥ ಮಾಡ್ಕೊಂಡ್ರೆ ತುಂಬಾ ಬೆಸ್ಟು. ಸೊ ಇನ್ನೂ ಕೂಡ ಒಂದು ಎರಡು ಮೂರು ದಿನ ಇದೇ ಥರದ ವಿಡಿಯೋಗಳನ್ನ ಹಾಕ್ತೀನಿ. ಯಾಕಂದರೆ ಸ್ವಲ್ಪ ವಿಡಿಯೋಗಳು ಜಾಸ್ತಿ ಸಂಖ್ಯೆಯಲ್ಲಿ ಜನಕ್ಕೆ ತಲುಪಲಿ ಅನ್ನೋದೇ ನನ್ನ ವಿಡಿಯೋದ ಮೂಲ ಉದ್ದೇಶ. ದಯವಿಟ್ಟು ನನ್ನ ವಿಡಿಯೋಗಳನ್ನ ಶೇರ್ ಮಾಡಿಕೊಂಡು ದಯವಿಟ್ಟು ಅಲರ್ಟ್ ಆಗಿರಿ. ಮರಿಗಳಿಗೆ ಸ್ವಲ್ಪ ಕಾಯಿಲೆಗಳು ಬರ್ತಾ ಇದೆ, ಆಲ್ಮೋಸ್ಟ್ ಬಂದಿದೆ. ಸೊ ನೀವು ಕೂಡ ಸೇಫ್ ಆಗಿರಿ. ನಿಮ್ಮ ಹತ್ರ ಸುತ್ತಮುತ್ತ ಯಾರಾದರೂ ಈ ಥರ ಮರಿಗಳನ್ನ ಸಾಕೊಂಡಿದ್ರೆ ಅವರು ಕೂಡ ಸೇಫ್ ಆಗಿರೋದಕ್ಕೆ ಜೊತೆಗೆ ಅಲರ್ಟ್ ಆಗಿರೋದಕ್ಕೆ ಹೇಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you very much. ನಮಸ್ಕಾರ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ, ಹಾಗಂತ ಗಾಬರಿ ಕೂಡ ಆಗಬೇಡಿ. ಏನಾದರೂ ಒಂದು ಸೊಲ್ಯೂಷನ್ ಮಾಡಿಕೊಂಡು ತುಂಬ ನೀಟಾಗಿ ನಿಮ್ಮ ಮರಿಗಳನ್ನ ಇಟ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲ ನಮಸ್ಕಾರಗಳು.